ಮಣ್ಣಿನ ಮಗ ಎಂದಾಕ್ಷಣ ನೆನಪಾಗೋದು ಮಾಜಿ ಪ್ರಧಾನಿ H.D. Deve Gowda. ಒಕ್ಕಲಿಗ ನಾಯಕ ಯಾರು ಅಂದ್ರೆ ತಟ್ಟಂತೆ ನೆನಪಿಗೆ ಬರೋದು ಇದೇ ದೇವೇಗೌಡರು ಮತ್ತು ಅವರ ಫ್ಯಾಮಿಲಿ. ಪರಮೋಚ್ಚ ನಾಯಕರಾಗಿ ದೇವೇಗೌಡರು ಬೆಳೆಯೋದಕ್ಕೂ ಕೂಡ ಈ ಪ್ರಧಾನಿ ಹುದ್ದೆಯೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. 13 ದಿನಗಳ ಬಿಜೆಪಿ ಸರ್ಕಾರದ ಬಳಿಕ ದೇಶದ 13ನೇ ಪ್ರಧಾನಿಯಾಗಿ ದೇವೇಗೌಡರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಪಂಜಾಬ್ನ ರೈತರಂತೂ ತಮಗೆ ನೆರವಾದ ನೆನಪಲ್ಲಿ ಒಂದು ಭತ್ತದ ತಳಿಗೆ ದೇವೇಗೌಡ ಎಂಬ ಹೆಸರನ್ನ ಇಡ್ತಾರೆ. ರೈತನ ಮಗನಾಗಿ ಹುಟ್ಟಿ ಪ್ರಧಾನಿಯ ಹುದ್ದೆಗೇರಿದ್ರಿಂದ ಕರ್ನಾಟಕದ ಜನ ಅವರನ್ನ ಮಣ್ಣಿನ ಮಗ ಅಂತ ಕರೀತಾ ಇದ್ರು. ರಾಜ್ಯದಲ್ಲಿ ಹತ್ತಾರು ಒಕ್ಕಲಿಗ ನಾಯಕರಿದ್ರು ಕೂಡ ಒಕ್ಕಲಿಗರು ದೇವೇಗೌಡರನ್ನ ಮಾತ್ರ ತಮ್ಮ ನಾಯಕ ಅಂತ ಒಪ್ಕೊಳ್ತಾರೆ. H.D. ದೇವೇಗೌಡರು ಪ್ರಧಾನಿ ಹುದ್ದೆ ಒಪ್ಪದೇ ಇದ್ದಿದ್ರೆ ಏನಾಗ್ತಾ ಇತ್ತು? ದೇವೇಗೌಡರು ಒಕ್ಕಲಿಗರ ನಾಯಕರಾಗಿ ಬೆಳೆದಿದ್ದು ಹೇಗೆ? ಮಣ್ಣಿನ ಮಗ ಎಂದಾಕ್ಷಣ ನೆನಪಾಗೋದು ಮಾಜಿ ಪ್ರಧಾನಿ H.D. ದೇವೇಗೌಡರು. ಒಕ್ಕಲಿಗ ನಾಯಕ ಯಾರು ಅಂದ್ರೆ ತಟ್ಟಂತೆ ನೆನಪಿಗೆ ಬರೋದು ಇದೇ ದೇವೇಗೌಡರು ಮತ್ತು ಅವರ ಫ್ಯಾಮಿಲಿ. ಹಾಸನ ಜಿಲ್ಲೆ ಹೊಳೆ ನರಸೀಪುರದ ಹರದನಹಳ್ಳಿ ಎಂಬ ಚಿಕ್ಕ ಹಳ್ಳಿಯ ಸಾಮಾನ್ಯ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿ ದೇಶದ ಪ್ರಧಾನಿಯ ಹುದ್ದೆಗೇರ್ತಾರೆ. ಪ್ರಧಾನಿ ಹುದ್ದೆಗೇರಿದ್ದು ಅವರ ಹಲವು ರಾಜಕೀಯ ತಿರುವುಗಳಿಗೆ ಕಾರಣವಾಗುತ್ತೆ. ಜನತಾದಳದಿಂದ ಕೇವಲ 46 ಸಂಸದರು ಆಯ್ಕೆಯಾಗಿದ್ರು ಕೂಡ ಪ್ರಧಾನಿಯ ಹುದ್ದೆ ಅವರನ್ನ ಹುಡುಕಿಕೊಂಡು ಬಂದಿತ್ತು. ಆಗ ಅವರು ಅದನ್ನ ನಿರಾಕರಿಸಿದಿದ್ರೆ ಮಣ್ಣಿನ ಮಗನೆಂಬ ಪಟ್ಟ ಹಾಗೆ ಉಳಿತಾ ಇತ್ತೇನೋ ಗೊತ್ತಿಲ್ಲ. ಇನ್ನು ಒಕ್ಕಲಿಗರಿಗೆ ಪರಮೋಚ್ಚ ನಾಯಕರಾಗಿ ದೇವೇಗೌಡರು ಬೆಳೆಯೋದಕ್ಕೂ ಕೂಡ ಈ ಪ್ರಧಾನಿ ಹುದ್ದೆಯೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು 1994. ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸುವ ಸಲುವಾಗಿ ದೇವೇಗೌಡರು ಸುದೀರ್ಘ ಕಾಲ ಹೋರಾಟ ಮಾಡಿದ್ರು. ಹೋರಾಟದ ಫಲವಾಗಿ ಅವರು ಜನತಾದಳವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದು ಅವರೇ ಸಿಎಂ ಹುದ್ದೆಯನ್ನ ಅಲಂಕರಿಸ್ತಾರೆ. ಹೀಗೆ ರಾಜಕೀಯದಲ್ಲಿ ಉತ್ತುಂಗ ಸ್ಥಿತಿಯಲ್ಲಿದ್ದಾಗಲೇ ದೇವೇಗೌಡರಿಗೆ ಪ್ರಧಾನಿಯ ಹುದ್ದೆ ಅರಸಿ ಬಂದಿತ್ತು. 1996ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಹುಮತ ಸಾಬೀತು ಮಾಡಲಾಗದೆ ತಮ್ಮ ಪ್ರಧಾನಿಯ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. ದೇವೇಗೌಡರ ನೇತೃತ್ವದ ಜನತಾದಳ ಪಕ್ಷವು ಲೋಕಸಭಾ ಚುನಾವಣೆಯಲ್ಲಿ 16 ಸ್ಥಾನಗಳಲ್ಲಿ ಗೆಲುವು ಸಾಧಿಸುತ್ತೆ. ಆಗ ಕೇಂದ್ರದಲ್ಲಿ ಯಾವ ಪಕ್ಷಕ್ಕೂ ಕೂಡ ಬಹುಮತ ಸಿಕ್ಕಿರಲಿಲ್ಲ. ಯುನೈಟೆಡ್ ಫ್ರಂಟ್ ನಾಯಕರು ತಮ್ಮ ಹೆಸರನ್ನ ಪ್ರಧಾನಿಯ ಸ್ಥಾನಕ್ಕೆ ಪ್ರಸ್ತಾಪಿಸಿದಾಗ ದೇವೇಗೌಡರು ಆಘಾತಕ್ಕೊಳಗಾಗ್ತಾರೆ. ಸಮ್ಮಿಶ್ರ ಸರ್ಕಾರಕ್ಕೆ ಕಾಂಗ್ರೆಸ್ ತನ್ನ ಬೆಂಬಲವನ್ನ ದೀರ್ಘಕಾಲದವರೆಗೆ ಮುಂದುವರಿಸುವ ಬಗ್ಗೆ ಸಂಶಯ ವ್ಯಕ್ತಪಡಿಸುತ್ತೆ.
ಅಂದಹಾಗೆ 11ನೇ ಲೋಕಸಭಾ 3 ಪ್ರಧಾನಿಗಳನ್ನ ಕಂಡಿತ್ತು. ಅಟಲ್ ಬಿಹಾರಿ ವಾಜಪೇಯಿ 13 ದಿನಕ್ಕೆ ರಾಜೀನಾಮೆ ನೀಡಿದ ಬಳಿಕ ಆಕಸ್ಮಿಕವೆಂಬಂತೆ ನಮ್ಮ ಕನ್ನಡದ ದೇವೇಗೌಡರು ಪ್ರಧಾನಿಯಾಗ್ತಾರೆ. ಕರ್ನಾಟಕದಿಂದ ಆಯ್ಕೆಯಾದ ಏಕೈಕ ಪ್ರಧಾನಮಂತ್ರಿ ಎಂಬ ಹೆಗ್ಗಳಿಕೆಯನ್ನ ಪಡೆದುಕೊಳ್ತಾರೆ. ಹಾಗೆ ಮಣ್ಣಿನ ಮಗ ಹರದನಹಳ್ಳಿ ದೊಡ್ಡೇಗೌಡರ ಮಗ ದೇವೇಗೌಡ ಇದ್ದಕ್ಕಿದ್ದಂತೆ ಭಾರತದ ರಾಜಕಾರಣದಲ್ಲಿ ಕೋಲ್ಮಿಂಚಿನಂತೆ ಸುಳಿತಾರೆ. ವಾಜಪೇಯಿ ಅವರ ರಾಜೀನಾಮೆಯ ಬಳಿಕ ದೆಹಲಿಯಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳಾಗತ್ತೆ. ಬಿಜೆಪಿಯ ಬಳಿಕ ಎರಡನೇ ಅತಿ ದೊಡ್ಡ ಪಕ್ಷವಾಗಿದ್ದ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆಯ ದುಸ್ಸಾಹಸಕ್ಕೆ ಕೈ ಹಾಕಲಿಲ್ಲ. ಆಗ ಬಿಜೆಪಿ ಕಾಂಗ್ರೆಸ್ಗಳಿಗೆ ಪರ್ಯಾಯವಾದಂತಹ ಸಂಯುಕ್ತ ರಂಗ ಹುಟ್ಟಿಕೊಳ್ಳುತ್ತೆ. ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಸಂಯುಕ್ತ ರಂಗದ ಜೊತೆ ಸೇರಿಕೊಳ್ತವೆ. 11ನೇ ಲೋಕಸಭಾ ಚುನಾವಣೆಯಲ್ಲಿ 196 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ದ ಜನತಾದಳ 46 ಸೀಟುಗಳಲ್ಲಿ ವಿನ್ ಆಗುತ್ತೆ. ಬಿಹಾರದಲ್ಲಿ 22 ಕ್ಷೇತ್ರಗಳಲ್ಲಿ ಗೆದ್ದಿದ್ರೆ ಅದೇ ವರ್ಷ ಕರ್ನಾಟಕದಲ್ಲಿ ಜನತಾದಳ 16 ಸೀಟುಗಳನ್ನ ಪಡೆದುಕೊಳ್ಳುತ್ತೆ. ಸಂಯುಕ್ತ ರಂಗಕ್ಕೆ ಕಾಂಗ್ರೆಸ್ ಬಾಹ್ಯ ಬೆಂಬಲವನ್ನ ಕೊಡುತ್ತೆ. ಸಂಯುಕ್ತ ರಂಗದಲ್ಲಿ ಪ್ರಧಾನಿ ಅಭ್ಯರ್ಥಿಯ ಬಗ್ಗೆ ಗೊಂದಲ ಉಂಟಾಗುತ್ತೆ. ಅವರ ಮೊದಲ ಆಯ್ಕೆ VP Singh ಆಗಿರ್ತಾರೆ. ಸಿಂಗ್ರನ್ನ ಒಪ್ಪಿಸಲು ಕರುಣಾನಿಧಿ, ಚಂದ್ರಬಾಬು ನಾಯ್ಡು, ಮುರಸೋಳಿ ಮಾರನ್ ಮತ್ತು ದೇವೇಗೌಡರು ಸಿಂಗ್ ನಿವಾಸಕ್ಕೆ ಹೋಗಿರ್ತಾರೆ. ಆದರೆ ಆಗ ಬರುತ್ತೇನೆ ಅಂತ ಹೇಳಿ ಹೋದಂತಹ VP Singh ಮನೆಯ ಹಿಂಬಾಗಿಲಿಂದ ಅಜ್ಞಾತ ಸ್ಥಳಕ್ಕೆ ಹೋಗ್ತಾರೆ. ಅವರಿಗೆ ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಮತ್ತೆ ಪ್ರಧಾನಿಯಾಗುವ ಆಸೆ ಇರಲಿಲ್ಲ. ಕೊನೆಗೆ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಎಡರಂಗದ ಜ್ಯೋತಿ ಬಸು ಅವರನ್ನೇ ಪ್ರಧಾನಿ ಮಾಡೋದು ಅಂತ ನಿರ್ಧರಿಸಲಾಗುತ್ತೆ. ಆದರೆ ಜ್ಯೋತಿ ಬಸು ಆ ಪ್ರಸ್ತಾಪವನ್ನ ನಿರಾಕರಿಸ್ತಾರೆ. ಅದು ಭಾರತದ ರಾಜಕೀಯದಲ್ಲಿ ಎಡಪಕ್ಷ ಮಾಡಿದ ಹಿಮಾಲಯನ್ ಬ್ಲಂಡರ್ ಅಂತ ಇತಿಹಾಸಕಾರರು ದಾಖಲು ಮಾಡ್ತಾರೆ. ಜ್ಯೋತಿ ಬಸು ಸೂಚಿಸಿದ ಹೆಸರೇ ದೇವೇಗೌಡರದ್ದು. ಆಗ H.D. ದೇವೇಗೌಡರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರಲಿಲ್ಲ. ಹಿಂದುಳಿದ ವರ್ಗದಿಂದ ಬಂದವರು ಅಂತ ಮತ್ತು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ರಾಜ್ಯದಿಂದ ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲಿಸಿಕೊಟ್ಟಿದ್ದು ಅಂತ ಅವರು ಗಮನ ಸೆಳೆದಿದ್ರು. ದೇವೇಗೌಡರು ಕೂಡ ಮೊದಲು ಈ ಒಂದು ಪ್ರಧಾನಿಯ ಹುದ್ದೆಯ ಪಟ್ಟವನ್ನ ನಿರಾಕರಿಸ್ತಾರೆ. ಆದ್ರೆ H.D. ದೇವೇಗೌಡರು Accidental Prime Minister ಆಗ್ತಾರೆ. 13 ದಿನಗಳ ಬಿಜೆಪಿ ಸರ್ಕಾರದ ಬಳಿಕ ದೇಶದ 13ನೇ ಪ್ರಧಾನಿಯಾಗಿ ದೇವೇಗೌಡರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಹಾಗೆ ಕೇವಲ ಒಂದು ಸೂಟ್ ಕೇಸ್ ಹಿಡಿದು ಬೆಂಗಳೂರಿನ ಅನುಗ್ರಹದಿಂದ ದೆಹಲಿಯ 7 RCR ನತ್ತ ಹೆಜ್ಜೆ ಹಾಕ್ತಾರೆ H.D. ದೇವೇಗೌಡರು.
ಒಂದೇ ಸೂಟ್ ಕೇಸ್. ಯಾಕಂದ್ರೆ ತಾನು ಎಷ್ಟು ದಿನ ಪ್ರಧಾನಿಯಾಗಿರ್ತೇನೆ ಅಂತ ಅವರಿಗೆ ತಿಳಿದಿರಲಿಲ್ಲ. ಇದು ತಾತ್ಕಾಲಿಕ ಅನಿಶ್ಚಿತ ಹುದ್ದೆ ಅಂತ ಅವರಿಗೆ ಬೆಂಗಳೂರಿನಿಂದ ಹೊರಡುವಾಗಲೇ ಮನವರಿಕೆಯಾಗಿತ್ತು. 1996ರ ಜೂನ್ 1ರಿಂದ 1997ರ ಏಪ್ರಿಲ್ 21ರವರೆಗೆ ದೇವೇಗೌಡರು ಪ್ರಧಾನಮಂತ್ರಿಯಾಗಿರ್ತಾರೆ. ವಿಶೇಷವಂದ್ರೆ ದೇವೇಗೌಡರ ಅವಧಿಯಲ್ಲಿ ಅಧಿಕಾರ ದುರುಪಯೋಗ ಅಥವಾ ಭ್ರಷ್ಟಾಚಾರದ ಆರೋಪ ಕೇಳಿ ಬರಲೇ ಇಲ್ಲ. ಇಡೀ ದೇಶದಲ್ಲಿ ಎಲ್ಲಿಯೂ ಕೂಡ ಕೋಮುಗಲಭೆ ನಡೆಯದಂತೆ ನೋಡಿಕೊಂಡವರು. ಸಣ್ಣ ರಾಜ್ಯಗಳ ರಚನೆಗೆ ಒಲವನ್ನ ಹೊಂದಿದಂತಹ ದೇವೇಗೌಡರು ಉತ್ತರಾಖಂಡ ರಾಜ್ಯದ ನಿರ್ಮಾಣಕ್ಕೆ ಅನುಮೋದನೆಯನ್ನ ಕೊಡ್ತಾರೆ. ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಬದ್ಧರಾಗಿ 65,000 ಕೋಟಿ ರೂಪಾಯಿ ಪ್ಯಾಕೇಜ್ ಅನ್ನ ಕೊಡ್ತಾರೆ. ಈಶಾನ್ಯದ 7 ರಾಜ್ಯಗಳಿಗೆ ಭೇಟಿ ನೀಡಿ ಆ ರಾಜ್ಯಗಳ ಉಗ್ರರು ಸರ್ಕಾರದ ಜೊತೆಯಲ್ಲಿ ಮಾತುಕತೆ ನಡೆಸಲು ಕರೆ ಕೊಡ್ತಾರೆ. ಸ್ಥಗಿತಗೊಂಡಿದ್ದ ಪಾಕಿಸ್ತಾನದ ಜೊತೆಗಿನ ಮಾತುಕತೆಯನ್ನ ಪುನರ್ ಆರಂಭ ಮಾಡ್ತಾರೆ. ಶಿಷ್ಟಾಚಾರವನ್ನ ಬದಿಗಿಟ್ಟು ಅಂದಿನ ಚೀನಾ ಅಧ್ಯಕ್ಷರನ್ನ ಬರಮಾಡಿಕೊಳ್ಳುವ ಮೂಲಕ 2 ದೇಶಗಳ ಸಂಬಂಧದ ವೃದ್ಧಿಗೆ ದೇವೇಗೌಡರು ನೆರವಾಗ್ತಾರೆ. ಪಂಜಾಬ್ನ ರೈತರಂತೂ ತಮಗೆ ನೆರವಾದ ನೆನಪಲ್ಲಿ ಒಂದು ಭತ್ತದ ತಳಿಗೆ ದೇವೇಗೌಡ ಎಂಬ ಹೆಸರನ್ನ ಇಡ್ತಾರೆ. ತಮ್ಮ ಅವಧಿಯಲ್ಲಿ ದೇವೇಗೌಡರು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡಿಸುವುದರ ಮೂಲಕ ಮಹಿಳೆಯರಿಗೆ 30% ಮೀಸಲು ಕಲ್ಪಿಸುವ ಪ್ರಯತ್ನಕ್ಕೆ ಮುನ್ನುಡಿ ಬರೀತಾರೆ. ಲೋಕಸಭೆಯಲ್ಲಿ ಲೋಕಪಾಲ ಮಸೂದೆಯನ್ನ ಮಂಡಿಸ್ತಾರೆ. ಕಾಶ್ಮೀರದಲ್ಲಿ ಶಾಂತಿ ಸುವ್ಯವಸ್ಥೆ ಜಾರಿಗೊಳಿಸುವ ಹಿನ್ನೆಲೆಯಲ್ಲಿ 7 ವರ್ಷಗಳ ನಂತರ ಕಣಿವೆ ರಾಜ್ಯಕ್ಕೆ ಭೇಟಿ ನೀಡಿದ ಪ್ರಧಾನಿ ಎಂಬ ಕೀರ್ತಿಗೆ ದೇವೇಗೌಡರು ಪಾತ್ರರಾಗ್ತಾರೆ. ಆದರೆ ಕೇವಲ 323 ದಿನಗಳಲ್ಲೇ ದೇವೇಗೌಡರ ಸರ್ಕಾರ ಅಧಿಕಾರ ಕಳೆದುಕೊಳ್ಳುತ್ತೆ. ಆಗ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಸೀತಾರಾಮ್ ಕೇಸರಿ ಈ ಪತನಕ್ಕೆ ಕಾರಣರಾಗ್ತಾರೆ. ಪ್ರಧಾನಿ ದೇವೇಗೌಡರಿಗೆ ಆಗಿನ ಕಾಂಗ್ರೆಸ್ ಅಧ್ಯಕ್ಷ ಸೀತಾರಾಮ್ ಕೇಸರಿ ಅವರು ನಾನಾ ರೀತಿಯ ಕಿರುಕುಳವನ್ನ ಕೊಡ್ಲಿಕ್ಕೆ ಆರಂಭ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿದ್ದ ಕಲ್ಯಾಣ್ ಸಿಂಗ್ ನೇತೃತ್ವದ ಬಿಜೆಪಿ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತ ಸೀತಾರಾಮ್ ಕೇಸರಿ ಅವರು ದೇವೇಗೌಡರ ಮೇಲೆ ಒತ್ತಡವನ್ನ ಹಾಕ್ಲಿಕ್ಕೆ ಆರಂಭ ಮಾಡ್ತಾರೆ. ರಾಜೀವ್ ಗಾಂಧಿ ಮತ್ತು PV Narasimha Rao ಸರ್ಕಾರದ ಅವಧಿಯಲ್ಲಿ ನಡೆದಂತಹ ಭ್ರಷ್ಟಾಚಾರ ಪ್ರಕರಣಗಳ ತನಿಖೆಗಳನ್ನ ನಿಷ್ಕ್ರಿಯಗೊಳಿಸಬೇಕು ಅಂತ ಕಾಂಗ್ರೆಸ್ ದೇವೇಗೌಡರ ಮೇಲೆ ಒತ್ತಡವನ್ನ ಹಾಕ್ಲಿಕ್ಕೆ ಆರಂಭ ಮಾಡುತ್ತೆ. ಕೇಸರಿ ವಿರುದ್ಧ ಯಾವುದೋ ಒಂದು ಹಳೆಯ ಕೇಸನ್ನ ಹುಡುಕಿ ಸಿಬಿಐ ತನಿಖೆಗೆ ಆದೇಶಿಸಿದ್ದು ನೆಪವಾಗುತ್ತೆ. ಕಾಂಗ್ರೆಸ್ ಸಂಯುಕ್ತ ರಂಗ ಸರ್ಕಾರ ನೀಡಿದಂತಹ ಬೆಂಬಲವನ್ನ ವಾಪಸ್ ಪಡೆದುಕೊಳ್ಳುತ್ತೆ. 323 ದಿನಗಳ ಕಾಲ ದೆಹಲಿಯ ಗದ್ದುಗೆಯಲ್ಲಿದ್ದವರು ದೇವೇಗೌಡರು.
ಕಾಂಗ್ರೆಸ್ ಬೆಂಬಲ ಹಿಂತೆಗೆದುಕೊಂಡಾಗ ದೇವೇಗೌಡರ ಸರ್ಕಾರಕ್ಕೆ ಬೆಂಬಲ ನೀಡಲು ಬಿಜೆಪಿ ಮುಂದಾಗುತ್ತೆ. ಆದರೆ ಅಂದು ಬಿಜೆಪಿಯ ಬೆಂಬಲವನ್ನ ದೇವೇಗೌಡರು ನಿರಾಕರಿಸ್ತಾರೆ. ಪ್ರಧಾನಿಯ ಹುದ್ದೆಯಿಂದ ಕೆಳಗಿಳಿತಾರೆ. ಹೀಗೆ ದೇವೇಗೌಡರು ಒಂದು ವರ್ಷವೂ ಪ್ರಧಾನಿಯಾಗಿ ಅಧಿಕಾರವನ್ನ ಮಾಡಲಿಕ್ಕೆ ಆಗ್ಲಿಲ್ಲ. ಆದರೆ ಸಿಕ್ಕ ಸಣ್ಣ ಅವಕಾಶದಲ್ಲೇ ಅವರು ಸಾಕಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಅದರಲ್ಲೂ ರೈತರಿಗಾಗಿ ಹಲವಾರು ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಅದರಲ್ಲೂ ರೈತನ ಮಗನಾಗಿ ಹುಟ್ಟಿ ಪ್ರಧಾನಿಯ ಹುದ್ದೆಗೇರಿದ್ರಿಂದ ಕರ್ನಾಟಕದ ಜನ ಅವರನ್ನ ಮಣ್ಣಿನ ಮಗ ಅಂತ ಕರೀತಾ ಇದ್ರು. ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಹತ್ತಾರು ಒಕ್ಕಲಿಗ ನಾಯಕರಿದ್ರು ಕೂಡ ಒಕ್ಕಲಿಗರು ದೇವೇಗೌಡರನ್ನ ಮಾತ್ರ ತಮ್ಮ ನಾಯಕ ಅಂತ ಒಪ್ಕೊಳ್ತಾರೆ. ದಶಕಗಳಿಂದ ಹೆಚ್ಚಿನ ಒಕ್ಕಲಿಗರು ದೇವೇಗೌಡರು ಹಾಗೂ ಅವರ ಕುಟುಂಬಕ್ಕೆ ಬೆಂಬಲ ನೀಡುತ್ತಲೇ ಬಂದಿದ್ದಾರೆ. ಒಂದು ವೇಳೆ ದೇವೇಗೌಡರು ಅಂದು ಪ್ರಧಾನಿಯ ಹುದ್ದೆಗೆ ಏರದೆ ಹೋಗಿದ್ರೆ ಇಷ್ಟು ದೊಡ್ಡ ನಾಯಕರಾಗಿ ಬೆಳೆಯೋದಕ್ಕೆ ಕಾರಣವಾಗ್ತಿರ್ಲಿಲ್ಲ ಅನ್ಸುತ್ತೆ. ಅಷ್ಟೇ ಅಲ್ಲ, ಆಗಿನ ಕಾಲಕ್ಕೆ ಜನತಾದಳದಿಂದ ಹತ್ತಾರು ಘಟಾನುಘಟಿ ನಾಯಕರಿದ್ರು. ಅದರಲ್ಲಿ ದೇವೇಗೌಡರು ಕೂಡ ಒಬ್ಬರಾಗಿದ್ರು. ಕೊನೆಗೆ ದೇವೇಗೌಡರೇ ಪರಮೋಚ್ಚ ನಾಯಕರಾಗ್ತಾರೆ. ಇವೆಲ್ಲ ದಕ್ಕಿದ್ದು ಅಂದು ಅವರು ಪ್ರಧಾನಿಯಾಗಲು ಒಲ್ಲದ ಮನಸ್ಸಿನಿಂದಲೇ ಒಪ್ಪಿದ ಕಾರಣಕ್ಕೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.